ಹಾಯ್ ಫ್ರೆಂಡ್ಸ್, ನಮ್ಮನೆ ಅಡುಗೆ ಮತ್ತು ವಿಚಾರ ಚಾನಲ್ಗೆ ಸ್ವಾಗತ. ನಾವು ಫೆಬ್ ಅಂದರೆ ಮಾರ್ಚ್ ಏಯ್ಟೀನ್ತು ಪುನೀತ್ ರಾಜಕುಮಾರ್ ಅವ್ರ ಸಮಾಧಿಗೆ ಹೋಗಿದ್ವಿ. ಬನ್ನಿ, ಅಲ್ಲಿ ಹೆಂಗೆಲ್ಲ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾರನೇ ದಿನ ಹೋಗಿದ್ವಿ, ಬರ್ತಡೇ ಮಾರನೇ ದಿನ, ಅಂದರೆ ಮಾರ್ಚು ಏಯ್ಟೀನ್ತ್ ಹೋಗಿದ್ವಿ. ಅವ್ರದ್ದು ಬರ್ತಡೇ ಸೆವೆಂಟೀನ್ತ್ ಇತ್ತಲ್ವ, ಏಯ್ಟೀನ್ತ್ ಹೋಗಿದ್ವಿ. ಅವತ್ತೇನು ರಶ್ ಇರಲಿಲ್ಲ, ಜನ ಅಷ್ಟೇ, ಈಗ ನಮ್ಮ ಥರ ನೋಡೋಕೆ ಬಂದವರು ಅಷ್ಟೇ ಇದ್ದರು, ಯಾರೂ ಸೆಲೆಬ್ರಿಟಿಗಳು ಆ ಥರ ಇರಲಿಲ್ಲ. ನಾವು ಆರಾಮಾಗಿ ನಡ್ಕೊಂಡು ಹೋದ್ವಿ. ಏನು ಹಿಂದಿನ ದಿನ ರಶ್ ಇತ್ತಲ್ವ, ಹಾಗಾಗಿ ಮಕ್ಕಳು ಚಿಕ್ಕ ಮಕ್ಕಳು ಇದ್ವು ಅಂತ ನಾವು ರಶ್ ಇದ್ದಾಗ ಹೋಗಲಿಲ್ಲ. ನೋಡಿ ಎಲ್ಲ ಎಷ್ಟು ಪೂರ್ತಿ ಯಾರೂ ಇಲ್ಲ, ಆರಾಮಾಗಿ ನೋಡ್ಕೊಂಡು ಬಂದ್ವಿ. ನಾವು ಮಾರನೇ ದಿನ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ದೇವರ ದರ್ಶನನೇ ಅಂತ ಹೇಳ್ಬೋದು ಫ್ರೆಂಡ್ಸ್, ಯಾಕಂದರೆ ಅಪ್ಪು ಅವ್ರನ್ನ ದೇವ್ರ ಥರನೇ ಕಾಣ್ತಾರಲ್ವ, ಅದಕ್ಕೆ ದೇವರ ದರ್ಶನ ಮಾಡೋಕ್ಕೆ ಅಂತ ಹೋಗಿದ್ವಿ. ಆಮೇಲೆ ನೋಡಿ ಎಷ್ಟು ಜನ ಅಷ್ಟೇ ನಿಂತಿದ್ದರು. ಫೋಟೋ ತೆಗಿಯೋಕ್ಕಂತ್ರೂ ಎಷ್ಟು ಇದು ಜನ, ಅಂದರೆ ಅದಕ್ಕೆ ಸ್ವಲ್ಪ ಶ ಇದು ಶೈನ್ ಆಗ್ತಾಯಿತ್ತು ಫೋಟೋ ತೆಗೆಯೋದ್ರಲ್ಲಿ, ಗ್ಲಾಸ್ ಇತ್ತಲ್ವ ಮೇಲೆ, ಚೆನ್ನಾಗಿ ಬರ್ತಾ ಇರಲಿಲ್ಲ. ಅದಕ್ಕೆ ಒಂದು ಸಾರಿ ದೂರ ನಿಂತು ಒಂದು ಸಾರಿ ತ ಫೋಟೋ ಕ್ಲಿಕ್ ಮಾಡ್ಕೊಳ್ಳೋದು, ಆಮೇಲೆ ಹತ್ತಿರ ಕ್ಲಿಕ್ ಮಾಡ್ಕೊಳ್ಳೋದು, ಎಲ್ಲ ಮಾಡಿ ಕೊನೆಗೆ ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ. ಆಮೇಲೆ ಇಲ್ಲಿ ಅದಾದಮೇಲೆ ನೆಕ್ಸ್ಟಲ್ಲಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಫೋಟೋ ಎಲ್ಲ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವ್ರ ಸಮಾಧಿ ನೋಡಿದ್ವಿ ನೋಡಿ. ಹಾಗೆ ಹಂಗೆ ಅಲ್ಲೊಂದು ಸ್ವಲ್ಪ ಹೊತ್ತು ನಮಸ್ಕಾರ ಮಾಡಿ ಹಂಗೆ ಮುಂದೆ ಹೋದ್ವಿ. ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಮಾಧಿ. ನೆಕ್ಸ್ಟ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಗಿಡದೆಲ್ಲ ಹಾಕಿ ಎಷ್ಟು ಪ್ರಶಾಂತವಾಗಿದೆ ನೋಡಿ, ಎಷ್ಟು ಚೆನ್ನಾಗೆಲ್ಲ ಡೆಕೋರೇಟ್ ಮಾಡಿದ್ದಾರೆ, ಹೂವು ಅದೆಲ್ಲ ಹಾಕಿದ್ದಾರೆ. ಇವ್ರದ್ದು ಫೋಟೋ ಮಾತ್ರ ತುಂಬ ಕ್ಲಿಯರ್ ಆಗಿದೆ ಫ್ರೆಂಡ್ಸ್, ಶೈನಿಂಗ್ ಥರ ಗ್ಲಾಸು ಆ ಥರ ಬರಲ್ಲ, ಚೆನ್ನಾಗೈತೆ. ನಾರ್ಮಲಾಗಿ ಬಿಸಿಲಲ್ಲಿ ಹೋದ್ರೂ ಚೆನ್ನಾಗಿ ತಕ್ಕೋಬೋದು. ಆಮೇಲೆ ಅಲ್ಲಿಂದ ನಾವು ಪಕ್ಕದಲ್ಲಿ ಅಂಬರೀಷ್ ಅವ್ರ ಸಮಾಧಿಗೆ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿನೂ ಖಾಲಿ ಜಾಗ, ಇಲ್ಲಿನೂ ಅಷ್ಟು ರಶ್ ಇರಲಿಲ್ಲ, ಯಾರೂ ಇರಲಿಲ್ಲ, ಸುಮ್ಮನೆ ನಮ್ಮ ಥರ ನೋಡೋಕೆ ಬಂದವರು ಅಷ್ಟೇ ಇದ್ದರು. ಎಲ್ಲರೂ ಅವತ್ತೇ ಬರ್ತಡೇ ದಿನನೇ ಬಂದು ಹೋಗ್ಬಿಟ್ಟಿರ್ತಾರೆ ಫ್ರೆಂಡ್ಸ್, ಸೆಲೆಬ್ರಿಟಿಗಳು ಜಾಸ್ತಿ ಜನಗಳೆಲ್ಲ. ಈಗ ನಮ್ಮ ಥರ ಏನೋ ಅನಾನುಕೂಲ ಇದ್ದವರಷ್ಟೇ ಮಾರನೇ ದಿನ ಅದು ಬರ್ತಾರೆ. ನೋಡಿ ಎಷ್ಟು ಚೆನ್ನಾಗೈತೆ ಎಲ್ಲ ಗ್ರೀನ್ ಗ್ರೀನು, ಅಲ್ಲೆಲ್ಲ ಚೆನ್ನಾಗಿ ಕ್ಲೀನ್ ಮಾಡೋಕ್ಕೆಲ್ಲ ಅವರು ಕ್ಲೀನ್ ಮಾಡೋರಿದ್ದರು. ಆಮೇಲೆ ಯಾರನ್ನೂ ಅಲ್ಲಿ ಇಲ್ಲಿ ನಿಲ್ಲಿಸ್ಕೊಡ್ತಾ ಇರಲಿಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಫ್ರಂಟ್ ಹೋದ ತಕ್ಷಣವೇ ಅದು ಇದೆ ಮೂರ್ತಿ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ. ನಾವು ಅಂಬರೀಷ್ ಅವ್ರ ಸಮಾಧಿ ಎಂಟ್ರಿ ಆದ ತಕ್ಷಣ ಈ ಥರ ಇದೆ ಮೂರ್ತಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ, ಅದು ಏನು ರಿಯಲ್ಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಒಂದು ಸ್ವಲ್ಪ ಕೂತ್ಕೊಂಡು ಬಂದ್ವಿ. ಅಲ್ಲಿ ಎಷ್ಟು ಚೆನ್ನಾಗಿ ಗ್ರೀನ್ ಎಲ್ಲ ಇತ್ತು, ಒಂಥರ ಮನಸ್ಸಿಗೆ ಶಾಂತಿ ಅನಿಸುತ್ತೆ ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಬಂದರೆ.
ಓಕೆ, ನಾವು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ಓಕೆ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ರಾಜ್ ಇವರು ಪುನೀತ್ ರಾಜ್ಕುಮಾರ್ ರಾಜ್ಕುಮಾರ್ ಅವ್ರ ಸಮಾಧಿಗೆ ಭೇಟಿಯಾಗಿಲ್ಲ, ಹೋಗಿ ನೀವು. ಬೆಂಗಳೂರು ಬೇರೆ ಕಡೆಯಿಂದ ಇದ್ದರೂ ಬೆಂಗಳೂರಿಗೆ ಬಂದರೂ ಭೇಟಿಯಾಗಿ, ಆಮೇಲೆ ಬೆಂಗಳೂರಲ್ಲಿ ಇದ್ದವರು ಹೋಗಿ ಯಾವಾಗಾದರೂ ಭೇಟಿಯಾಗಿ ಆರಾಮಾಗಿ ಮನಸ್ಸಿಗೆ ಒಂಥರ ಶಾಂತಿ ಸಿಗುತ್ತೆ. ಚೆನ್ನಾಗಿ ಗ್ರೀನ್ ಎಲ್ಲ ಇದ್ದಾವೆ ಗಿಡಗಳು, ಒಂಥರ ಶಾಂತ ಅನಿಸುತ್ತೆ ಮನಸ್ಸಿಗೆ ಅಲ್ಲಿ ಕೂತ್ಕೊಂಡ್ರೆ. ಆಮೇಲೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಮಾಡ್ಕೊಳ್ಳಿ. Thank you.